ಗುರುವನ್ನ ದೇವರಿಗೆ ಹೋಲಿಸ್ತಾರೆ. ವಿದ್ಯೆ ಕೊಡುವ ದೇವರು ಸರಸ್ವತಿ ಇದ್ದ ಹಾಗೆ. ಈ ಗುರುಗಳು ಮಕ್ಕಳಿಗೆ ಕಲಿಸುವ ಒಂದೊಂದು ಪಾಠ ಕೂಡ ಜೀವನದ ದೊಡ್ಡ ಮಾರ್ಗದರ್ಶನ ಆಗಲಿದೆ. ಇಲ್ಲೊಬ್ರು ಶಿಕ್ಷಕರು ಮಕ್ಕಳಿಗೆ ಪಾಠ ಹೇಳಿಕೊಡುವ ಸಲುವಾಗಿ ನೀರಿನಲ್ಲಿ ಈಜಿ ಬರ್ತಾರೆ. ಹೌದು, ಕೇರಳ ರಾಜ್ಯದಲ್ಲಿರುವ ಪದಿಂಜತ್ತುಮುರಿ ಅನ್ನುವ ಸಣ್ಣ ಹಳ್ಳಿಯ ಗಣಿತ ಶಿಕ್ಷಕ ಅಬ್ದುಲ್ ಮಲಿಕ್ 12 ಕಿಲೋಮೀಟರ್ ರಸ್ತೆಯಲ್ಲಿ ನಡೆಯೋ ಬದಲು ಸಮಯ ಉಳಿಸೋದಕ್ಕೆ ನದಿಯಲ್ಲಿ ಈಜಿಕೊಂಡೇ ದಿನಾ ಟ್ರಾವೆಲ್ ಮಾಡ್ತಾರೆ. 15ರಿಂದ 20 ನಿಮಿಷ ಬೇಕು ಈಜಾಡಿ ಶಾಲೆ ಸೇರೋಕೆ. ಅದು ಕೂಡ ಒಂದೆರಡು ವರ್ಷದಿಂದ ಅಲ್ಲ, ಇವರು ಬರೋಬ್ಬರಿ 20 ವರ್ಷಗಳಿಂದಲೂ ನೀರಿನಲ್ಲೇ ಈಜ್ಕೊಂಡು ಬಂದು ಪಾಠ ಮಾಡ್ತಾರೆ. ಇದಿಷ್ಟೇ ಅಲ್ಲ, ಕಳೆದ 20 ವರ್ಷಗಳಿಂದ ಕೂಡ ಇವರು ಶಾಲೆಗೆ ಒಂದೇ ಒಂದು ದಿನ ರಜಾ ಕೂಡ ಹಾಕಿಲ್ವಂತೆ. ಇವರ ಬಟ್ಟೆ ಪುಸ್ತಕಗಳನ್ನ ಪ್ಲಾಸ್ಟಿಕ್ ಚೀಲದಲ್ಲಿ ಇಟ್ಕೊಂಡು ಹಳೇ ಟೈರ್ ಟ್ಯೂಬ್ನ ತೇಲೋ ರೀತಿ ಸ್ವಿಮ್ಮಿಂಗ್ ಮಾಡ್ಕೊಂಡು ದಡ ದಾಟ್ತಾರೆ. ಮಳೆನೇ ಬರ್ಲಿ, ಬಿಸಿಲೇ ಇರ್ಲಿ ಅಥವಾ ನದಿ ಜೋರಾಗಿ ಹರಿಲಿ, ಮಲ್ಲಿಕ್ ಅವರು ಮಾತ್ರ ಯಾವತ್ತೂ ಕೂಡ ಶಾಲೆಗೆ ಹೋಗೋದನ್ನ ತಪ್ಪಿಸಿಕೊಂಡಿಲ್ಲ. ಈ ಸ್ವಿಮ್ಮಿಂಗ್ ಪ್ರಯಾಣ 1994ರಲ್ಲಿ ಶುರುವಾಗಿದ್ದು, ಇಂದಿಗೂ ಕೂಡ ಇವರು ಮುಂದುವರಿಸಿದ್ದಾರೆ.